ಕಾರ್ತಿಕ್ ಮತ್ತು ಸಂಗೀತಗೆ ಇಬ್ಬರಿಗೂ ಅವಾರ್ಡ್ ಕೊಡಬೇಕು. ಏನು ಹೇಳಿ? Award award. ಇವರಿಬ್ಬರು ಪಕ್ಕಾ ನಾಟಕ ಮಾಡ್ತಾಯಿದ್ದಾರಂತ 100% ಗೊತ್ತಾಗ್ತಾಯಿದೆ. ಇದೇನಾದರೂ 1000 ಸರ್ತಿ ಜಗಳ ಆಗಿರಬೇಕು, 1000 ಅಲ್ಲ, ಒಂದು 2000 ಅಂದ್ಕೊಳ್ಳಿ. ಏನು ಇವರು ಬೇಕು ಬೇಕಂತ ಆ ಸಂಗೀತ ಮತ್ತು ಕಾರ್ತಿಕ್ ಅವ್ರ ಜಗಳ ಅಂತೂ ಸುಮ್ಮನೆ ನಾರ್ಮಲ್, ಅದೊಂಥರ ನಮಗೆ ನಗು ಬರುತ್ತೆ ಅದನ್ನು ನೋಡಿದ್ರೆ. ಯಾವುದೇ ರೀತಿಯಲ್ಲಿ ಜಗಳ ಅಂತ ಅನ್ಸೋದಿಲ್ಲ ಅದು. ಅವ್ರೇನೋ ಹೇಳಿದ್ರಂತೆ, ನಾವು ಮಾಡ್ತೀವಿ ನಂಗೆ ಹೇಳ್ಬೇಡ ಅಂದ್ರಂತೆ ಇವರೇನೋ, ಅದಕ್ಕೆ ಇವ್ರಿಗೆ ಟ್ರಿಗರ್ಡ್ ಆಯ್ತಂತೆ. ಮೈಕ್ ಹಾಕೊಂಡು ಜಗಳ ಆಡ್ಬೇಕಂತೆ. ನೋಡಿದ್ರಾ? ಮೈಕ್ ಹಾಕೊಂಡು ಜಗಳ. ಬರೀ ಇವೆಲ್ಲ ಕ್ಯಾಮ್ರಾ ಗಿಮಿಕ್ಗಳು, ಕ್ಯಾಮ್ರಾ ಮುಂದೆ ಬರೋಕ್ಕೆ ಗೊತ್ತಾಗಿದೆ ಸಂಗೀತಗೆ. ಕಿರ್ಚಿದ್ರೆ ಚೀರಿದ್ರೆ ಎಲ್ಲ ಮಾಡಿದ್ರೆ ಮಾತ್ರ ಇರ್ತೀನಂತ ಗೊತ್ತು. ಕಾರ್ತಿಕ್ಗೂ ಗೊತ್ತು. ಎಲ್ರಿಗೂ ಮನೆಯಲ್ಲಿರೋರು ಒಬ್ರಿಗಿಂತ ಒಬ್ಬರು ತಲೆ ಫುಲ್ಲು ತಲೆ ಎಲ್ಲ ಎಲ್ಲೆಲ್ಲೋ ಇದೆ ಅವ್ರದ್ದು. ಯಾರು ಹುಚ್ಚರು ಇಲ್ಲಾಂದರೆ ನಾವು ನೋಡಿಕೊಂಡು Sangeetha super, Karthik super, Vinay super ಅಂದ್ಕೊಂಡು ನಾವು ಇಲ್ಲಿ ಹುಚ್ಚರಾಗ್ತಾ ಇದ್ದೀವಲ್ಲ, ಅದು ಇಲ್ಲಿ ನಾವು ಮಾಡ್ತಿರೋ ತಪ್ಪು. ನಿನ್ನೆ ಇವರು ದೊಡ್ಡ ಡ್ರಾಮಾ ಜಗಳ ಆಯ್ತಲ್ಲ, ಮತ್ತೆ ನೈಟ್ ಇವರು ಬೆಡ್ರೂಮಲ್ಲಿ ಬಂದು ಮತ್ತೆ ಸ್ವಲ್ಪ ಜಗಳ ಆಡಿ ಓಕೆ ಸಾರಿ ಕೇಳಿ ಮತ್ತೆ ಒಂದಾದರು ಇಬ್ಬರು. ಅಷ್ಟೇ ಗುರು, ಇವ್ರದ್ದು ಹಿಂಗೆ ನಡೀತಾ ಇರುತ್ತೆ ಇವೆಲ್ಲ ನಾಟಕಗಳಷ್ಟೇ, ಆಯಿತಾ? ಬಿಗ್ ಬಾಸ್ ಶೋ ಎಂಟರ್ಟೈನ್ಮೆಂಟು, ಜನಗಳು ಇದನ್ನು ತುಂಬ ಪರ್ಸ್ನಲಾಗಿ ತೊಗೊಂಡ್ಬಿಟ್ಟಿದ್ದಾರೆ. ದಯವಿಟ್ಟು ಯಾರು ಪರ್ಸ್ನಲಾಗಿ ತೊಗೋಬೇಡಿ, ಅದನ್ನು ಶೋನ ಶೋ ರೀತಿಯಾಗಿ ನೋಡಿ. ಆಮೇಲೆ ದುಡ್ಡು ಮಾಡೋರು ಅವರೆಲ್ಲ, ನೀವು ಹುಚ್ಚರ ಥರ ನೋಡಿ ಪರ್ಸ್ನಲಾಗೆಲ್ಲ ತೊಗೋಕೋಬೇಡಿ ಅಷ್ಟೆ.